ನೀನು ಯಾರು?
ನಾನು ಯಾರು ಗೊತ್ತಿಲ್ಲ.
ನೀನು ಯಾರಂತ ಹೇಳ್ಬೇಕು.
ಗೊತ್ತಿಲ್ಲ, ನಿನ್ ಗೊತ್ತಿಲ್ಲ.
ಹಾ?
ನಿನ್ ಗೊತ್ತಿಲ್ಲ.
ಯಾರ್ಕ?
ನಿನ್ ಗೊತ್ತಿಲ್ಲ.
ನನಗೆ ಗೊತ್ತು.
ನಾನು ನಾನು
ಹಾಂ, ಹಂಗಂತ ಹೇಳು. ಹಾಂ, ನೆಕ್ಸ್ಟು ಯಾವ ಥರ ಬೆಳೆಸ್ತೀಯ ಅವ್ರನ್ನ?
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಬಹಳ ವಿಶೇಷವಾದಂಥ ವಿಡಿಯೋ, ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಬಂದರೆ ಕಾಪಾಡುವನು ಒಬ್ಬನೇ ಭಗವಂತ. ಆ ಭಗವಂತನ ಬಿಟ್ಟರೆ ಬೇರೆ ಯಾರು ಕಷ್ಟವನ್ನು ಕಾಪಾಡೋಕ್ಕಾಗಲ್ಲ ಗೈಸ್. ಅಷ್ಟೊಂದು ಅದ್ಭುತವಾದಂಥ ವಿಡಿಯೋ ಮಿಸ್ ಮಾಡಬೇಡಿ. ಯಾಕಂದರೆ ಗುಂಗರ್ನಹಳ್ಳಿ ಅಂತ ಒಂದು ಜಾಗ ಇದೆ, ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಮನೆಯಲ್ಲಿ ಭಾಳ ಕಷ್ಟ ಇತ್ತು. ಇವತ್ತು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಮತ್ತು ವೀರಭದ್ರ ಸ್ವಾಮಿನ ಕರೆಸಿದ್ದಾರೆ. ಆ ಮನೆಯಲ್ಲಿ ಏನೇನು ನಡೆಯುತ್ತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಭಾಳ ಕಷ್ಟದಲ್ಲಿದ್ದರು ಅವರು. ಯಾಕಪ್ಪ ಕಷ್ಟದಲ್ಲಿದ್ದಂದರೆ, ಆ ಮನೆಯಲ್ಲಿ ಒಂದು ಗುಡಿ ಇತ್ತು. ಆ ಗುಡಿಯಲ್ಲಿ ಪೂಜೆ ಮಾಡುವಾಗ ನಾಗಮ್ಮನು ಆ ಹುಡುಗನ ಮೇಲೆ ಮೈ ಮೇಲೆ ಬಂದ್ಬಿಡ್ತಾ ಇದ್ಲಂತೆ. ಮದುವೆಗೆ ಹೋದ್ರೂ ಮೈ ಮೇಲೆ ಬರೋದು, ಅಲ್ಲಿಗೆ ಸೌಂಡು ಕೇಳಿದ ತಕ್ಷಣನೇ ಮೈ ಮೇಲೆ ಬರೋದು. ಅಷ್ಟೊಂದು ಕಷ್ಟದಾಗಿದ್ದರೆ ಅವರ ಅಣ್ಣ ತಮ್ಮಂದ್ರೆಲ್ಲ ಸೇರಿ ನನ್ನ ತಮ್ಮನಿಗೆ ಈ ಪ್ರಾಬ್ಲಮ್ ಐತೆ ಅಂತ ಶ್ರೀಶಕ್ತಿ ಜ್ಞಾನದೇವಿ ಅವರಿಗೆ ಸ್ವಾಮಿಗಳಿಗೆ ಫೋನ್ ಮಾಡಿ ಕರೆಸಿದ್ದಾರೆ. ಇವತ್ತು ಇಲ್ಲಿ ಏನೇನು ನಡೆಯುತ್ತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ, ವಿಡಿಯೋನ ಮಿಸ್ ಮಾಡಬೇಡಿ ದಯವಿಟ್ಟು. ನಿಮಗೂ ಈ ಥರ ಏನಾದರೂ ಸಮಸ್ಯೆ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಫೋನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಾಂಟ್ಯಾಕ್ಟ್ ಮಾಡಿ ಅಮ್ಮನವ್ರನ್ನ ನೀವು ಕರೆಸಿ. ನಿಮ್ಮ ಮನೆಗಳಲ್ಲಿ ಏನೇ ಪ್ರಾಬ್ಲಮ್ ಇರಲಿ ಸಾಲ್ವ್ ಮಾಡುವುದಂತೂ ಖಚಿತ. ಯಾಕಂದರೆ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಭಾಳ ಪವರ್ಫುಲ್ಲು. ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ, ಸಾವಿರಾರು ಜನಕ್ಕೆ ಒಳ್ಳೆಯದಾಗಿದೆ ಗೈಸ್. ಇಷ್ಟು ಹೇಳಬಲ್ಲೆ, ನಂಬುವುದು ಬಿಡೋದು ನಿಮ್ಮ.
ಗುಂಗಿರ್ಲಳ್ಳಿ ಬಸಪ್ಪ ಬಂದವ್ರೆ, ನಮ್ಗೆ ಎಷ್ಟೋ ಖುಷಿ ಆಗ್ತೈತೆ. ನಮ್ಗೆ ಅಲ್ಲಿ ಓಂ ಶಕ್ತಿ ದೇವಸ್ಥಾನ ಅನ್ನೋದು ನಮಗೂ ತುಂಬ ಬಹಳ ಒಳ್ಳೆಯದಾಗಿದೆ. ಅದರಿಂದ ನಮಗೂ ನಂಬಿಕೆ ಜಾಸ್ತಿ. ಆ ಯಪ್ಪನ ಒಂದು ಆ ಅಮ್ಮನ ಓಂ ಶಕ್ತಿ ಅಮ್ಮನಂದರೆ ಬಸಪ್ಪನು ಅಂದರೆ ನಮಗೂ ತುಂಬ ಒಳ್ಳೆಯದು ಆಗೈತೆ. ಪರವಾಗಿಲ್ಲ. ನಂಗೆ ನನಗೆ ನಾನಿರೋದು ಸ್ಟೇಜಾಗಿ ನೋಡಿದ್ರೆ ನನಗೆ ಖುಷಿ ಆಗ್ತೈತೆ. ನಂಗೆ ಪರವಾಗಿಲ್ಲ, ನನ್ಗೆ ಒಳ್ಳೇದು ಆಗೈತೆ ಅಲ್ಲಿಗೆ ಹೋಗಿ.
ನೀನು ಯಾರು?
ನಾನು ಯಾರು ಗೊತ್ತಿಲ್ಲ.
ನೀನು ಯಾರಂತ ಹೇಳ್ಬೇಕು.
ಗೊತ್ತಿಲ್ಲ, ನಿನ್ ಗೊತ್ತಿಲ್ಲ.
ಹಾ?
ನಿನ್ ಗೊತ್ತಿಲ್ಲ.
ಯಾರ್ಕ?
ನಿನ್ ಗೊತ್ತಿಲ್ಲ.
ನನಗೆ ಗೊತ್ತು.
ನಾನು ನಾನು
ಹಾಂ, ಹಂಗಂತ ಹೇಳು. ಹಾಂ, ನೆಕ್ಸ್ಟು ಯಾವ ಥರ ಬೆಳೆಸ್ತೀಯ ಅವ್ರನ್ನ?
ಬೆಳೆಸ್ತೀನಿ.
ಯಾವ ಥರ ಬೆಳೆಸ್ತೀಯ? ಏನು ಒಳಗಡೆ ಬೆಳೆಸ್ತೀಯ? ಬೆಳೆನಾಗ ಬೆಳೆಸ್ತೀಯ, ಗುಡಿನಾಗ ಬೆಳೆಸ್ತೀಯ, ಯಾವ ಥರ ಬೆಳೆಸ್ತೀಯ?
ಹ್ಮ್ ಫಸ್ಟ್ ಇಲ್ಲಿ ಗುಡಿ ಕಟ್ಸು.
ಫಸ್ಟ್ ಕಟ್ಸೋದು ಇಲ್ಲಿ, ಸರಿನಾ?
ನಾನು ಬೆಳೆಸ್ತೇನೆ.
ಹ್ಞೂ.
ನೆಲದಲ್ಲಿ ಬೆಳೆಸ್ತೇನೆ.
ಹಾಂ.
ಹ್ಮ್
ಇಲ್ಲಿ ಬಿಡು, ಬಿಡು. ಹಾಂ, ಹೇಳಮ್ಮ.
ಇನ್ನೊಬ್ಬನು ಬರ್ಬೇಕು.
ಹಾಂ, ಇನ್ನೊಬ್ನ ಯಾರಪ್ಪ?
ಇನ್ನೊಬ್ಬನು ಬರ್ಬೇಕು.
ಬರೋ. ಹಾಂ, ಬರೋ.
ನಮ್ಮ ಮನೆಗಳಲ್ಲಿ ಏನು ಮಾಡ್ತೀರಿ ಅಂದರೆ, ನಾವು ಹರಕೆ ಕಟ್ಟಿರ್ತೀವಿ. ಆ ಹರಕೆ ನಮಗೆಲ್ಲ ಒಳ್ಳೇದಾದ್ಮೇಲೆ ನಾವು ಮರ್ತೋಗ್ತೀವಿ ಕೆಲವು ದಿನ, ಇಲ್ಲಾಂದರೆ ಕೆಲವು ವರ್ಷಗಳು ನಮ್ಗೆ ನೆನಪೇ ಇರಲ್ಲ. ಅಂಥ ಸಮಯದಲ್ಲಿ ಭಗವಂತನು ಸಹ ಪರೀಕ್ಷೆ ತಗೊಳ್ತಾನೆ. ಅದೇ ಈ ಮನೆಯಲ್ಲಿ ನಡೆದಿರೋದು, ಇನ್ನೇನು ಇಲ್ಲ. ಇಲ್ಲೊಂದು ಗುಡಿ ಕಟ್ಟಿಸ್ಬೇಕಾಗಿತ್ತಂತೆ, ಅವರು ಹರಕೆ ಹೊತ್ಕೊಂಡಿದ್ರಂತೆ, ಅದು ಕಟ್ಟಿಸಿಲ್ಲ ಎಷ್ಟೋ ವರ್ಷಗಳಿಂದ. ಅದಕ್ಕಾಗಿ ಅವ್ರ ಮನೆಯಲ್ಲಿ ಕಷ್ಟ ಇತ್ತು. ನಾಗಮ್ಮನ ಮೈ ತುಂಬೋದು ಎಲ್ಲವನ್ನು ನಾನು ತೋರಿಸ್ತಾ ಈ ವಿಡಿಯೋದಲ್ಲಿ ಹೋಗ್ತೀನಿ. ಕೆಲವು ಜನ ನಂಬಲ್ಲ ಇದನ್ನು. ಇದು ಪ್ರತ್ಯಕ್ಷವಾಗಿ ನಾನು ವಿಡಿಯೋ ಮಾಡಿರುವಂತಹ ಈ ಘಟನೆ ನಿಮಗೆ ತೋರಿಸ್ತಾ ಇದ್ದೀನಿ. ನಂಬೋದು ಬಿಡೋದು ನಿಮ್ಮ ಮೇಲೆ ಗೈಸ್. ದೇವರ ಮೇಲೆ ನಂಬಿಕೆ ಇಟ್ಟವನು ಯಾವಾಗಲೂ ಮೋಸ ಆಗಲ್ಲ. ಜನಗಳ ಮೇಲೆ ವಿಶ್ವಾಸ ಇಟ್ಟವನು ಯಾವಾಗಲೂ ಕೆಟ್ಟೋಗ್ತಾನೆ ಗೈಸ್. ಅಷ್ಟೊಂದು ಈ ಪ್ರಪಂಚದಲ್ಲಿ ನಡೀತಾ ಇದೆ. ನಾನು ನೋಡ್ಸೋಕ್ಕೆ ಏನು ಪ್ರಯತ್ನ ಪಡ್ತೀನಿ ಅಂದರೆ, ನಮ್ಮಂಥವ್ರು ಎಷ್ಟೋ ಜನ ನರಳ್ತಾ ಇದ್ದಾರೆ ಕಷ್ಟದಿಂದ. ಈ ಥರ ಸಮಸ್ಯೆಗಳು, ಮಾಟ ಮಂತ್ರಗಳು ಏನೇ ಇರಲಿ, ದೇವಸ್ಥಾನಗಳಿಗೆ ಹೋಗಿ ನಾವು ಪೂಜೆ ಮಾಡಿಕೊಂಡು ಅದನ್ನು ಸಹ ನ್ಯಾಯವಾಗಿ ಮಾಡಲ್ಲ ಅಂದರೆ ನಮ್ಮ ಕಷ್ಟಗಳು ಖಚಿತವಾಗಿ ಬರೇ ಬರುತ್ತೆ. ಅದಕ್ಕಾಗಿ ದಯವಿಟ್ಟು ಈ ವಿಡಿಯೋನ ಕನ್ಫರ್ಮ್ ಆಗಿ ಕೊನೆ ತನಕ ನೋಡಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ರಿಯಲ್ಲಿ ನಡೆದಿರೋ ಘಟನೆ ನಾನು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ನಮ್ಮಂಥವರು ಜೀವನದಲ್ಲಿ ಭಾಳ ಕಷ್ಟಗಳಿರ್ತವೆ. ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಹರಕೆ ಹೊತ್ಕೊಂಡಿದ್ರೆ ಖಚಿತವಾಗಿ ನೀವು ಅಲ್ಲಿ ಪೂಜೆ ಮಾಡಿಕೊಂಡು ಏನು ಹರಕೆ ಹೊತ್ತಿರ್ತೀರೋ ಆ ದೇವರುಗಳು ಯಾವುದೇ ದೇವರಾಗಲಿ ನಿಮ್ಮ ಹರಕೆಯನ್ನು ಸಲ್ಲಿಸಿ. ನಿಮ್ಮ ಮನೆಯಲ್ಲಿ ಖುಷಿಯಂತೂ ಬರೇ ಬರುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟ ಇರಲ್ಲ. ಇಂಥ ಕಷ್ಟಗಳೇನಾದರೂ ಕಂಡು ಬಂದರೆ ಖಚಿತವಾಗಿ ನೀವು ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಮ್ಮನವ್ರನ್ನ ಕರೆಸ್ಬೋದು ಗಾಯ್ಸ್.
ಕೊಟ್ರೆ ಮಾತ್ರ ಅದು ಮುಂದುವರಿಯೋದು. ಕೊಡು ಕೊಡು ಕೊಡು, ಲೇಟ್ ಮಾಡಬೇಡ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ.
ನಾವೆಲ್ಲ ಇರ್ತೀವಿ, ನಾವು ಬರೋಕ್ಕಾಗಲ್ಲ ಟೈಮ್ಕ.
ಓ, ನಮ್ಮ ಸುಮ್ಮನೆ ಕೆಲಸ ಐತಮ್ಮ.
ಕೊಡು ಮಾತು ಕೊಡು, ನಮ್ ಕಿಲ್ಲೇ ಬರೋದು, ಬೇರೆ ಕಡೆ ಬರಲ್ಲ ಅಂತ.
ಬೇಡಪ್ಪ.
ಇಲ್ಲ, ಮಾತು ಕೊಡ್ಬೇಕು.
ಕೊಡು, ಮಾತು ಕೊಡು.
ಇಲ್ಲ ಅಂದ್ರೆ ನಾವು ಗುಡಿ ಕಟ್ಟಲ್ಲ ಅಷ್ಟೇ.
ಬೇಡಪ್ಪ, ಅವ್ನು ಜಾಸ್ತಿ ಹೊಟ್ಟೈತೆ.
ಇರ್ಲಿ ಕೊಡು.
ಅಡ್ಡ ಇರೋದು ನಾನು ಹಿಂದೆಗಡೆ ಇದ್ದೀನಿ, ಸರಿನಾ? ನಿನ್ನೇನು ಇರೋ ಅವಶ್ಯಕತೆ ಇಲ್ಲ.
ನಿನ್ನ ಜಾಗ ಎಲ್ಲ ಇರ್ತಾನೆ ಅವನು.
ನನ್ನ ಜಾಗದಾಗ ಇರ್ಲಿ, ನನ್ನ ಜಾಗದಾಗ ಬ ನನ್ನ ಜಾಗದಾಗ ಬಂದ್ಕೊಂಡ್ಲಿ.
ಇರ್ತಾನೆ. ನಿನ್ನ ಜಾಗ ಬಿಟ್ಟು ಬರ್ತೇನೆ ಅವ್ನು, ನಾನೇ ಹಿಂದೆ ಇರ್ತೀನಿ.
ಹ್ಞೂ ಹ್ಞೂ ಅದನ್ನೇ ಹೇಳ್ತಾ ಇರೋದು.
ಅವ್ನು ಜಾಸ್ತಿ ಬೇಡ ಅವನ್ಕ, ನಾನಿದೆ ಇರ್ಬೇಕು ಅವನ್ಕ.
ನೀನು ಇರು, ನೀನು ಇರಬೇಡ ಅಂತ ಹೇಳ್ತಾ ಇಲ್ಲ.
ಇರ್ಲಿ ಅಂತ ಹಣ ಕೊಡು.
ಸರಿ, ಎಲ್ಲೂ ಮೈ ತುಂಬಿಕೂಡ್ದು ಅಂತ ಅಷ್ಟೇ ಹೇಳ್ತಾ ಇರೋದು. ಕೊಡೋದು ಹಾಂ, ಮಾತು ಕೊಡು, ಅದನ್ನೇ ಮಾತು ಕೊಡು.
ಇಲ್ಲ, ನಾನು ಸುಮ್ಸಲ್ಲ, ನಾನು ಸುಮ್ಸಲ್ಲ.
ಮಾತು ಕೊಡಮ್ಮ.
ಕೊಡು, ಅದೇ ಇಲ್ಲಿ ಬಿಟ್ಟು ಬೇರೆ ಎಲ್ಲೂ ಬರಲ್ಲ ಅಂತ.
ಈ ಜಾಗ ಬಿಟ್ಟು ಎಲ್ಲೂ ಬರಲ್ಲ ಅಂತ
ನೀನ್ ಹಿಂದೆನೆ, ನೀನ್ ಎನಿ ಟೈಮ್ ಹಿಂದೆನೇ ಇರು, ನಾನು ಬೇಡ ಅನ್ನಲ್ಲ.
ನೀನ್ ಹಿಂದೆನೆ ಇರು, ಬೇರೆ ಎಲ್ಲೂ ಭಜನೆ ಟೈಮಲ್ಲಿ
ಹಾಂ, ಆ ಥರ
ಇಲ್ಲ, ನಾನು ಅಲ್ಲಿ ಬರಲ್ಲ, ಅಲ್ಲಿ ಬರಲ್ಲ,
ಅದಕ್ಕೆ ಪ್ರಮಾಣ ಮಾಡಿವಾಗ
ಮಾತು ಕೊಡು, ಮಾತು ಕೊಡು.
ಬೇಡ
ಕೊಡು, ಮಾತು
ಚಮಟೇಶ್ವರ ಬಂದಾಗ
ಬೇಡ
ಕೊಟ್ರೆ
ಅವೆಲ್ಲ ಮಾತು ಕೊಡಮ್ಮ ನನ್ಕ.
ಇಲ್ಲಾಂದ್ರೆ ನಾನು ಕಳ್ಸ್ಬಿಟ್ಟು ನಮ್ಮ ಪಾಟ್ ನಾನು ಹೊಡಿತೀನಿ ಅಷ್ಟೇ.
ನೀನ್ ಕೊಡು, ಅದು ಮಾತು ಕೊಡು,
ನಂಗೆ ಸುಮ್ಮನೆ ಜಾಸ್ತಿ ಹೊತ್ತು ನಾನು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ.
ಬೇಡಪ್ಪ.
ನೀನ್ ಹಿಂದೆನೆ ಇರ್ಲಿ, ನಿನ್ ಮಾತು ಕೊಡು, ನಾನು
ಕೊಡು, ಫಸ್ಟ್ ಮಾತು ಕೊಡು, ಮಾತು
ಮಾತು ಕೊಡು.
ಇಲ್ಲೊಂದೇ ಹತ್ರ ಬರೋದು ಅಂತ
ಕೊಡು ಅಂತ ಹೇಳಿತ್ತು.
ಇಲ್ಲ ಇರ್ಬೇಡ ಅಂತ ಹೇಳಿಲ್ಲಲ್ಲ,
ನಿನ್ನಗೆ ನೀನೇ
ಹಿಂದೆನೇ ಇರು, ನಾನು ಬೇಡ ಅಂತ ಹೇಳ್ತಾ ಇಲ್ಲ.
ಹಾ ಬರ್ಬಾರ್ದು.
ಎಲ್ಲಂದ್ರೆಲ್ಲ ಬರಬಾರ್ದು,
ಕೊಡು, ಮಾತು ಕೊಡು ರಪ್ಪಂತ
ಮಾತು ಕೊಟ್ರೆ ನಾವು ಗುಡಿ ಕಟ್ಸ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಅದನ್ನ ಮಾತು ಕೊಡು.
ಮಾತು ಕೊಡು.
ಕೊಡು ರಪ್ಪಂತ. ಹೌದು, ನಂಗೆ ಜಾಸ್ತಿ ಹೊತ್ತು ಟೈಮ್ ಇದು ಮಾಡ್ಕೊಡು.
ಸುಮ್ಮನೆ ಮಾಡೋಕ್ಕಲ್ಲ, ಅಡ್ಡ ಇಲ್ಲ ನಮ್ಮ ಮನೆಗೆ.
ಹಾಂ, ಏನು?
ಮನೆಗೆ ಯಾರು ಇಲ್ಲಿ ಅಡ್ಡ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅಲ್ಲಿ ಇಲ್ಲ ಯಪ್ಪನ ಅವನು
ಅಲ್ಲ ಏನ
ಹಾಂ,
ಇಲ್ಲಿ ನೀನು ಕೊಡು, ನೀನು ಎಲ್ಲಿ ಅಂದ್ರೆ ಎಲ್ಲಂದ್ರೆ ಅಲ್ಲಿ ಬರಲ್ಲ ಅಂತ ನೀನು ಮಾತು ಕೊಡು ನನ್ಕ.
ನಾ ಯಪ್ಪನ ಮನೆ ಕಾವಲು, ಮನೆ ಕಾವಲು
ಅಲ್ಲ
ಅವನೇ ಗೊತ್ತು, ಇವಾಗ ಕೊಡು.
ಇರಬೇಕು.
ಅಲ್ಲೇ ಇರ್ಲಮ್ಮ, ಅದನ್ನ ಅಲ್ಲೇ ಇರ್ಲಿ.
ಬಿರಿಂಗ್ ಕೊಡು.
ಬೇಕಾದ್ರೆ ನೀನು ನೀನು ಬೇಕಾದ್ರೆ ಇಲ್ಲೇ
ಬೇಡಪ್ಪ,
ಬೇಡಪ್ಪ ಅಂದರೆ ಗುಡಿ ಇಲ್ಲಪ್ಪ, ನೀನು ಡಿಸೈಡ್ ಮಾಡು.
ನಂಗೆ ಗುಡಿ ಬೇಕು.
ಆಯ್ತು,
ಅಕ್ಕ ಅಕ್ಕ ಸ್ವಲ್ಪ ಹೊತ್ತು ಬಾ.
ನೀನ್ ಮಾತು ಕೊಡಮ್ಮ.
ಅಕ್ಕ ಐತೆ ಅದು ಬಿಸಾಕದು.
ಜ್ವರ ಗೊತ್ತಕ್ಕ.
ಎಸ್ ಎಮ್ ಎಸ್ ಕಾಯಿ ಕ್ಯಾಮ್ರಕ್ಕೆ ಹಾಕ್ತದೆ.
ನಿಂಬೆಹಣ್ಣು ಕುಡಿ, ನಿಂಬೆಹಣ್ಣು ಕುಡಿ,
ನಿಂಬೆಹಣ್ಣು ಕೊಡ್ರಾ?
ನಿಂಬೆಹಣ್ಣು ಕುಡಿ, ಹೇಳ್ತೀನಿ ಕುಡಿ.
ಕೊ ನಿಂಬೆಹಣ್ಣು ಕೊಡಕ್ಕ.
ಹೊಟ್ಟೋದು ಮಗನ
ಸಮಯ ಕೊಡ್ರ. ಅಕ್ಕ ಅಕ್ಕ ಬೈಕ್ ಬಂದ್ಬಿಡಿ ಬಾ.
ಅಲ್ಲಿ ಬೇಕು ಹಿಡ್ಕ್ಯಾರ.
ಕಾಲು ಓಡಾಡು, ಓಡ್ ಬಾ ಕಾಲು
ಕೈಕಾಲು
ಕಾಲಂಗೆ ಓಡ್ ಬಾ.
ಬೇಕು ತಾನೆ, ಮಾತು ಕೊಡು, ಕೊಡಲ್ಲಿ ತೆಗೆದು ಕೊಡು ರಪ್ಪಂತ.
ನೀ ಕಾ
ಎರಡಾಗ ಒಂದು ಕೊಡು, ಕೊಡು ಅಂತ ಹೇಳಿತ್ತು.
ಅದಕ್ಕೆ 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 ನಿಮ್ಮ ಬಬ್ಬಳ ಸ್ವಲ್ಪ ಓಡಾಡೋದು ಬೇಕಾ ಎದಾಗ ಹಾಕ್ಬೇಕು ಪಾಪ.
ಮಾತು ಕೊಡಿಲ್ಲ ರೈಟರು, ಎರಡಾಗ ಒಂದು ಮಾಡು.
ಸರಿ ಆಯ್ತು, ಹೋಗು ಹೋಗು.
ಇದನ್ನ
ಓ, ಈ ಥರ ಮಾಡಿದ್ರೆ ನನ್ಗೆ ಇಷ್ಟ ಆಗಲ್ಲಮ್ಮ ನನ್ಕ. ನಾ ಕಂಡೀಷನ್ ಜಾಸ್ತಿ, ನಾನು ನಿಂತಾರಲ್ಲ, ನಾನು ಆಟ ಅಲ್ಲ, ನಾನು ನಿನ್ಕಿಂತ ಹೆಚ್ಚು ನಾನು.
ಏಯ್ ಏನ
ಅವೆಲ್ಲ ನಾನು ಬಗ್ಗಲ್ಲ ನಾನು ಅವೆಲ್ಲನ. ನನಗೆ ಹೇಳಿದ್ರೆ ಕರೆಕ್ಟಾಗಿ ಹೇಳ್ಬೇಕಷ್ಟೇ ನನ್ಕ. ನಾ ಕಡಿ
ಬೇಡ ಬೇಡ, ನಾನು ಇರ್ಬೇಕು ಅವನಕ.
ಹಿಂದೆನೇ ಇರು ನೀನು, ಎಲ್ಲಂದ್ರೆ ಎಲ್ಲ ಬ ಎಲ್ಲಂದ್ರೆ ಬರೋ ಅಂತ ಮಾತ್ಕೊಡು ನನ್ಕ.
ನಾನು ಬರಲ್ಲ.
ಮಾತು ಕೊಡು, ಇಲ್ಲ ಮಾತು ಕೊಡು.
ಇಲ್ಲ ಇಲ್ಲ,
ಮಾತು
ಮಾತು ಕೊಡಪ್ಪ ಸ್ವಾಮಿ.
ಮಾತು ಕೊಡು ಅಷ್ಟೇ, ಮಾತು ಕೊಡು.
ಬೇಡ.
ಇಲ್ಲ ರೈಟ್ ಹೇಳು. ಎರಡ್ರಾಗ ಒಂದು ಎರಡ್ರಾಗ ಒಂದು ಮಾಡು. ಮಾತು ಕೊಡು, ಇಲ್ಲ ರೈಟ್ ಹೇಳು. ಮಾತು ಕೊಡು, ಇಲ್ಲ ರೈಟ್ ಹೇಳು. ಮೂರೇ ಕಳಿಬೇಡ. ಮಾತು ಕೊಡು, ಕೊಡು, ಕೊಡು,
ಸರಿ ಇರು.
ಮಾತ್ ಕೊಟ್ರೆ ಗುಡಿ ಕಟ್ಟೋದು, ಇಲ್ಲ ಅಂದ್ರೆ ಕಟ್ಟಲ್ಲ ಅಷ್ಟೇ.
ಕೊಡು ಅಲ್ಲಿ ಮಾತು ಕೊಡು, ಕೊಡು, ಮಾತು ಕೊಡು. ನಿಂಗೆಲ್ಲ ಮಾಡ್ಕೊಂಡು ಕೊಡ್ತಾ ಇರ್ತಾನೆ. ನೀನ್ಯಾಕೆ ಅವರು ಅವರು ಅವ್ರು ಹೇಳ್ದಂಗೆ ಕೊಡು.
ಇವಾಗ ನೀನು ಹೇಳ್ದಂಗೆ ಮಾಡ್ತಾ ಇದೀವಲ್ಲ ನಾವು.
ಯಾರು ಮಾಡ್ತಾ ಪೂಜೆ ಇಲ್ಲಿ? ಯಾರು ಮಾಡ್ತಾ ಇಲ್ಲ. ಅವನು ಬಿಟ್ಟು
ವಾರ ವಾರ ಮಾಡ್ತಾ ಇರಲ್ಲ ಸ್ವಾಮಿ.
ಯಾರು ಮಾಡೋ ಅವಶ್ಯ.
ಮಾಡ್ತಾ ಇದೀವಿ.
ಅವನು ಬಿಟ್ಟು ಯಾರು ಮಾಡ್ತಾರೆ? ಒಂದ್ ದಿವಸ ಮಾಡ್ತಾರೆ, ಒಂದ್ ದಿವಸ ಬಿಡ್ತಾರೆ. ಅವನು ಬರ್ತಾನೆ,
ಇವತ್ತು ಇವತ್ತು ಬಂದಿಲ್ಲ.
ಒಂದು ನಿಮಿಷಮ್ಮ, ನಾನು ಹೇಳೋಕೊಂದು ಕೇಳಿಸ್ಕೊ. ಸರಿ, ಅವನು ಅವನ್ನೇ ಅಂತ ಇಲ್ಲಿ ನೇಮಿಸ್ಕೊಂಡಿದ್ದಾನೆ. ಎಲ್ಲರೂ ಬರೋಂಥ ಅವಶ್ಯಕತೆ ಇಲ್ಲ, ಎಲ್ಲ ಮಾಡೋಣ.
ಅದಕ್ಕೆ ಅವನೇ ಕರ್ಕೊಂಡ್ ಬರೋದು ನಾನು.
ಅದನ್ನೇ ಕೊಡೋಲ್ ಮಾತು.
ಯಾವ ಟೈಮ್ ನಾನೇ ಕರ್ಕೊಂಡ್ ಬರ್ತೀನಿ.
ನೀನು ಇಲ್ಲಿ ತುಂಬ್ಕೊಂಡು ಕೂಲ್ಗ, ಸರಿನಾ?
ಆ ಎಮ್ ಕೇಳು ಗೊತ್ತಾ?
ಯಾರು?
ಶಿಕ್ಷೆ ಕೊಡ್ತೀನಿ ಇವಾಗ ನಾನು.
ಹಾಂ
ಗೊತ್ತಿಲ್ಲ ಇವಾಗ ನನ್ಗೆ ಗೊತ್ತು, ಮಾತು ಬರುತ್ತೆ, ನಾನು ಹೇಳ್ತೀನಿ.
ಹಾಂ ಹಾಂ
ಇವಾಗ ಹೇಳು ಮತ್ತೆ.
ನಾನು ಇವಾಗ ಹೇಳಲ್ಲ, ನಾನು ಹೇಳ್ತೀನಿ.
ಸರಿ, ಶಿಕ್ಷೆ ಕೊಡೋಳು ನೀನು, ಇದು ಮಾಡೋಳು ನೀನೇ. ಸರಿ ಆಯ್ತು, ಸರಿನಾ? ಕೊಡು ಫಸ್ಟ್, ಕೊಡೋ ಫಸ್ಟ್.
ಕುಟುಂಬನ ಚೆಂದಾಗ ಕಾಪಾಡ್ಕೊಂಡು ಹೋಗ್ತೀನಿ ಅಂತ ಮಾತು.
ಇನ್ನೊಂದು ಸೊಸೆ ಇಲ್ಲಿ
ಬಾಮ ನೀನಂತೆ
ನಿಂದು ಜಾಸ್ತಿ ಆಯ್ತು,
ಏನಮ್ಮ?
ಜಾಸ್ತಿ ಆಯ್ತು. ನೀನು ಕೊಡ್ಬೇಕಾ? ಏನ್ ನಿಂದು? ನಾನೇನು ಗೊತ್ತಾಗಲ್ಲ,
ಏನ್ ಹೇಳಮ್ಮ, ಏನ್ ಮಾಡ್ದೆ ಅಮ್ಮ?
ಗೊತ್ತಾಗಲ್ಲ. ಹೇಳ್ಬೇಕಾ? ಬೇಡ.
ಏನಾಯ್ತಮ್ಮ? ಹೇಳಿದ್ರೇನೆ ಅರ್ಥ ಆಗೋದಿಲ್ಲ ಅಂದ್ರೆ ಏನ್ ಅರ್ಥ ಆಗೋದು?
ನಾನು ಆ ಟೈಮಾಗ ಬೇಕು, ಆ ಟೈಮಾಗ ಮಾಡ್ತೀನಿ, ಮಾಡ್ಸ್ಕೊಂತೀನಿ.
ಶಿಕ್ಷೆ ಕೊಟ್ಟಲ್ಲ, ಏನಿಂದ ಶಿಕ್ಷೆ ಕೊಟ್ಟ ಅಂತ ಹೇಳ್ಬೇಕು ನಂಗೆ.
ಇಬ್ರು ಜೊತೆಗಿರ್ಬೇಕು, ಜೊತೆಗೆ ಸೇವ್ ಮಾಡ್ಬೇಕು. ಬೇರೆ ಮಾತು ಹೇಳ್ಬೇಡ್ರಿ. ನಿಮ್ಮ ಮಾತು ನಿಮ್ಮ ಜೊತೆಗಿರ್ಬೇಕು, ನಿಮ್ಮ ಸಂಸಾರ ನೀನೇ ಇರ್ಬೇಕು.
ಜೊತೆಗಂದ್ರೆ ಜೊತೆಗೆ ಬರಂಗಂದ್ರೆ ನಿನ್ಗೆ ಗೊತ್ತಿದ್ರೆ ಮತ್ತೆ ನೀನೇ ಎಲ್ಲ ಒಂದು ಇದು ಮಾಡ್ಸು.
ನನ್ಗೆ ಗೊತ್ತು. ಹ್ಮ್
ಇವಾಗ ಬೇರೆಯವರೆಲ್ಲ ಬಂದು ಹೇಳ್ಕೊಡ್ತಾರಲ್ಲ, ಅದೊಂದು ಇದೊಂದು ಹೇಳ್ಕೊಡ್ತಾರಲ್ಲ ಮನೆಗೆ ಬಂದು.
ಅದಕ್ಕೆ ಅದಕ್ಕೆ ಶಿಕ್ಷೆ ಕೊಡ್ತಾ ಇದ್ದೀನಿ
ಶಿಕ್ಷೆ ನಮ್ಗೆಲ್ಲ ಕೊಡೋದು, ಇವ್ರಿಗೆಲ್ಲ ಕೊಡೋದು, ಅವ್ರಿಗೆ ಕೊಡ್ಬೇಕು ನೀನು,
ಹೇಳ್ಕೊಡ್ತಾರ ನೋಡು, ಅವ್ರಿಗೆ ಕೊಡು.
ಅವ್ರಿಗಲ್ಲ.
ಹಾ,
ಅವ್ರಿಗೆ ಕೊಡ್ಬೇಕು.
ಇವ್ರಿಬ್ರು ಇರೋದು, ಇವ್ರಿಬ್ರು ಮನೆಗ ಮನೆಗಿರೋದು.
ಬಂದು ಹೇಳ್ಕೊಡ್ತಾರೆ ನೋಡು, ಅವ್ರಿಗೆ ಹೇಳ್ಬೇಕು ನೀನು, ನಮ್ಗೆಲ್ಲ ಹೇಳೋದು.
ಮನೆಗಿರೋದ್ ನಾವೇ ಇರ್ಬೋದು, ನಮ್ ಕೆಲ್ಸ ನಾವ್ ಮಾಡ್ಕೊಂತೀವಿ. ಹೇಳ್ಕೊಡ್ತಾರ ನೋಡು, ಅವ್ರಿಗ್ ಹೋಗು.
ನಾವ್ ಯಾವತ್ತಿದ್ರು ಒಂದೇ ಮನೆಗೆ ಇರೋದು ನಾವು. ಬೇರೆಯವ್ರು ಬಂದು ಹೇಳ್ಕೊಡ್ತಾರೆ ನೋಡು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು ನೀನು.
ಅದಕ್ಕೆ ಅವ್ರ ಮಾತು ಕೇಳ್ಬೇಡ್ರಿ ನೀವು.
ಅದಕ್ಕೆ ಮತ್ತೆ
ನಿಮ್ ಸಂಸಾರ ನೀವಿರಿ,
ಕೇಳ್ಬಾರ್ದಂದ್ರೆ ನೀನು ಅವ್ರ ಮನೆ ಮನೆ ಹೊಸ್ಲಿಗೆ ಬರ್ಬಾರ್ದು ಅವ್ರು. ಆ ಥರ ಮಾಡಂಗಿದ್ರೆ ಆ ಥರ
ಬೇಡ.
ನೀನ್ ತುಳಿಯಮ್ಮ ಅವ್ರನ್ನ.
ಮಾಡ್ತೀಯಾ?
ನಿನ್ ಕೈಲಿ ಆಗಲ್ಲ ತುಳಿಯಕ
ಮಾಡ್ತೀಯಾ ನಿನ್ ಕೈಯಾಗತ್ತದ?
ನಮ್ಮ ಮಾಡ್ಕೊ ಮಾಡ್ಕೊಂತೀನಿ, ನಾ
ಹೋದೆ ಹೇಳ್ಕೊಡೋರ್ಕ.
ಮನೆ ಹೊಸ್ಲಿಗೆ ಬರ್ಬಾರ್ದು ಯಾರೇ ಆಗ್ಲಿ.
ಮಾಡ್ಕೊಂತೀನಿ ಮಾಡ್ಕೊಂತೀನಿ
ನಾನ್ ಕೇಳೋದಷ್ಟೇ, ನಮ್ಮವರೇ ಆಗ್ಲಿ ಇನ್ನೊಬ್ರೇ ಆಗ್ಲಿ ಮನೆ ಹೊಸ್ಲಿಗೆ ಬರ್ಬಾರ್ದು.
ಚಂದಾಗ್ ಒಳ್ಳೆ ಇದ್ರಾಗಿತ್ತಾರ ಮನೆ ಬಾಕ್ಲಾಗ್ ಬರ್ಲಿ, ಇಲ್ಲ ಅಂದ್ರೆ ಬೇಡ.
ನಾ ಮಾಡಿಸ್ಕೊಂತೀನಿ.
ಇವಾಗ ಒಂದೇ ಮನೆಗೆ ಇರ್ಬೇಕಂತ ಹೇಳ್ತಾ ಇದೆಯಲ್ಲ, ಇವಾಗ ಹದಿನೈದು ದಿನ ಟೈಮ್ ಕೊಡ್ತೀನಿ ನೀನು. ಯಾರು ಮನೆ ಹದಿನೈದು ದಿನ ಟೈಮ್ ಕೊಡ್ತೀನಿ, ಮನೆಗೆ ಯಾರು ಬರ್ಸ್ಬಾರ್ದಂಗೆ ಮಾಡು.
ಅದಕ್ಕೆ ಅಲ್ಲೇ
ಅವಾಗ ನಾವು ಇರ್ತೀವಿ ಒಂದೇ ಮನೆಗೆ.
ಹೆಣ್ಣು ಮಕ್ಳು ಬರ್ಬೇಕು, ಹೋಗ್ಬೇಕು ಮನೆಗ.
ಹಾ,
ನಿಮ್ಮ ಸಂಸಾರ ನೀವು ಕೈಯಲ್ಲಿ ಕೈಯಲ್ಲಿ ಇಟ್ಕೊಬೇಕು. ಇವರಿಬ್ಬರು ಮೇನು, ಇವರಿಬ್ಬರದೇ ಸ್ವಲ್ಪ.
ಹಾ.
ನೀವಿಬ್ರೇ ನೀವಿಬ್ರೇ ಹೋಗ್ಬೇಕು, ನೀವಿಬ್ರೇ ಸ್ವಲ್ಪ ಸೇವ್ ಮಾಡ್ಕೊಳ್ಬೇಕು, ಅಮ್ಮನ ಸೇವ್ ಮಾಡ್ಬೇಕು, ಒಳ್ಳೇದಾಗುತ್ತೆ.
ಏನಂತೇಳ ಮಾಡ್ಕೊಂತೀವಿ, ಮಾಡಲ್ಲ ಅಂತ ಹೇಳಿಲ್ಲ, ಮಾಡ್ತೀವಲ್ಲ.
ವಾವ್ ಅಮ್ಮ ತಾಯಿ, ಫಸ್ಟು ಸರಿ ನಾನು ನೀನೇ ಹೇಳ್ತಾ ಇರೋದು ಕರೆಕ್ಟ್ ಐತೆ.
ಬಿಟ್ಟು ಅದೆಲ್ಲ ಯಮನು
ಅವ್ರು ಗೊತ್ತಿಲ್ದಿರೋ ಇವಾಗ ಮಾಡಕ್ಕೆ ರೆಡಿ ಆಗೋರ್ತಾನೆ.
ಭಾಷೆ.
ನೀನು ಫಸ್ಟ್ ಭಾಷೆ ಕೊಡು.
ನಮಸ್ಕಾರ ಸ್ವಾಮಿಗಳೇ.
ಸರ್ ನಮಸ್ತೆ ಸರ್.
ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಶಕ್ತಿ ಪವಾಡ ಪ್ರಪಂಚದಲ್ಲಿ ಇವಾಗ ಎಲ್ರಿಗೂ ಗೊತ್ತಾಗ್ತಾ ಇದೆ.
ಹೌದು ಸರ್.
ಲಾಸ್ಟ್ ಟೈಮ್ ನಾನು ವೀರಭದ್ರ ಸ್ವಾಮಿ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲೇ ಹೋಗಿದ್ದೀನಿ ಸ್ವಾಮಿಗಳ ಒಂದು ಮನೆಗೆ.
ಹೌದು ಹೌದೌದು
ಆ ಮನೆಯಲ್ಲಿ ಏನು ಸಮಸ್ಯೆ ಇತ್ತು, ಯಾಕೆ ವೀರಭದ್ರ ಸ್ವಾಮಿನ ಅವ್ರು ಕರೆಸಿದ್ರು, ಅವ್ರು ಇಲ್ಲಿ ಬಂದು ಹೇಳಿದ್ರ ನಿಮಗೆ, ಇಲ್ಲಾಂದ್ರೆ ತಾವಾಗೇ ಹೋದ್ರೆ ಸ್ವಾಮಿಗಳೇ?
ಸರ್. ಇಲ್ಲ ಸರ್, ಅದು ಯೂಟ್ಯೂಬ್ ನೋಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಮನೆ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರಶ್ನೆ ಬಂದಿತ್ತು.
ಹ್ಮ್
ಇಲ್ಲಿ ಪ್ರಶ್ನೆ ನಾವು ನೋಡಿದಾಗ, ಯಾಕಂದ್ರೆ ಆ ವ್ಯಕ್ತಿ ಅನ್ನೋರು ಮೈ ಮೇಲೆ ಒಂದು ದೇ ದೇವ್ರ ಒಂದು ಸಂಚಾರ ಆಗ್ತಾ ಇತ್ತು.
ಹ್ಮ್ ಹ್ಮ್
ಆ ಸಂಚಾರ ಯಾವ ಥರ ಆಗ್ತಾಯಿದೆ ಅನ್ನೋದು ಪ್ರಶ್ನೆ ಉಳಿದಿತ್ತು.
ಹಾಂ ಹಾಂ ಹ್ಮ್
ಆವಾಗ ವೀರಭದ್ರಪ್ಪ ಸ್ವಾಮಿ ತಗ ನಾವು ಪ್ರಶ್ನೆ ಕೇಳಿದಾಗ ಅವರು ಸೀದಾ ಮನೆ ತಗ ಕರ್ಕೊಂಡೋದ್ರು.
ಹ್ಮ್
ಮನೆ ತಗ ಕರ್ಕೊಂಡೋಗಿ ಮನೆಯೆಲ್ಲ ನೋಡಿ ಅವರು ತಾತವರೇನೋ ಮುನೇಶ್ವರ ಎಲ್ಲ ಈ ಪೂಜಿಸ್ಕೊಂಡು ಎಲ್ಲ ಇಟ್ಟಿದ್ದಾರೆ.
ಹ್ಮ್
ಆ ಒಂದು ಜಾಗಕ್ಕೆ ಫಸ್ಟ್ ಅಪ್ಪ ಹೋಗ್ಬಿಟ್ಟು ಎಲ್ಲ ಆಶೀರ್ವಾದ ಇದು ಮಾಡ್ಬಿಟ್ಟು ಒಂದು ಮಂಗಳಾರತಿ ಮಾಡಿಸಿ ಮತ್ತೆ ಹೊಲ್ದ ಹತ್ರ ಕರ್ಕೊಂಡೋಯ್ತು.
ಹ್ಮ್
ಹೊಲ್ದ ಹತ್ರ ಕರ್ಕೊಂಡೋಗಿ ಸಡನ್ ಆಗಿ ದೇವಸ್ಥಾನದ ಹತ್ರ ಕರ್ಕೊಂಡೋಗಿಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ಅಲ್ಲೋಗಿ ನದಿಯಲ್ಲಿ ಒಂದು ಮುಣುಗ್ಸಿ ಮತ್ತೆ ಕರ್ಕೊಂಬಂದು ಮತ್ತೆ ಆ ಜಾಗದಲ್ಲಿ ಕೂರಿಸ್ತು. ಆ ಜಾಗದಲ್ಲಿ ಕೂರಿಸಿ ಮತ್ತೆ ಅಮ್ಮನ ಆವಾಹನೆ ಮಾಡಿಸಿ ಆಯಪ್ಪನೇ ರಾತ್ರಿ ಒಂದು ಹತ್ತು ಗಂಟೆ ಹನ್ನೆರಡು ಗಂಟೆ ಹತ್ತತ್ರ ಆಗಿತ್ತು.
ಹ್ಮ್ ಹ್ಮ್
ಆ ಟೈಮಲ್ಲಿ ಹೊರಗಡೆ ತರಿಸಿ ಆಮೇಲೆ ಏರು ಎತ್ತ ಅಂತ ಕೇಳಿದಾಗ ನಾಗಮ್ಮ ಅಂತ ಬಂತು.
ಹ್ಮ್ ಹ್ಮ್
ಅಲ್ಲೊಂದು ವಿಶೇಷವಾಗಿ ಏನಂದ್ರೆ ಒಂದು ಗುಡಿ ಒಂದು ಬೇಕಾಗಿತ್ತು.
ಹ್ಮ್
ಅಂದರೆ ಅವ್ರು ಹಿಂದೆ ಕಾಲದಿಂದ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಂದರೆ ಹಿಂದೆ ಕಾಲದಿಂದ ಅಂದರೆ ಏನು ಸುಮ್ಮನೆ ಒಂದು ಮುನೇಶ್ವರ ಮಾಡಬೇಕು, ಒಂದು ಅಮ್ಮನವ್ರದ್ದು ಯಾವುದೋ ಒಂದು ಮಾಡಬೇಕು ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್
ಪಾಪ ಅವ್ರಿಗೂ ಗೊತ್ತಿರಲಿಲ್ಲ.
ಹ್ಮ್
ಆಮೇಲೆ ಯಪ್ಪ ತೋರಿಸಿ ಆ ಜಾಗನೆಲ್ಲ ಇದು ಮಾಡಿ ಒಂದು ಗರ್ಭಗುಡಿಗೆ ಎಷ್ಟು ಬೇಕೋ ಅಷ್ಟೆಲ್ಲ ತೋರಿಸ್ಕೊಂಡು ಕೊಟ್ಟು ಒಂದು ವಿವರಣೆಯಾಗಿ ಮಾಡ್ಕೊಂಡು ಕೊಟ್ಟರು. ಆವತ್ತಿಂದ ಇದುವರೆಗೂ ಅವ್ರಿಗೆ ಮೈ ಕೈ ನೋವು ಅನ್ನೋದಿಲ್ಲ, ಮನೆ ಸಮಸ್ಯೆ ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಎಗ್ತದೆ. ಇವಾಗ ಆಲ್ರೆಡಿ ಇದು ನಡೀತಿದೆ ಸರ್, ಪಾಯದ ಕೆಲಸ ಎಲ್ಲ ನಡೀತಾ ಇದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವರು ಒಳ್ಳೆ ಇದು ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್.
ಇವತ್ತೆಲ್ಲ ಅವರು ಬಂದು ಅವ್ರ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟು ಇಲ್ಲ ಅಮ್ಮನ ಹತ್ರ ಎಲ್ಲ ಒಂದು ಖುಷಿ ಖುಷಿಯಾಗಿ ಕೆಲಸ ಮಾಡ್ಕೊಂಡು ಒಂದು ಪಾನಕ ಆಗ್ಬೋದು, ಎಲ್ಲ ಒಂದು ಪ್ರಸಾದ ಆಗ್ಬೋದು, ಎಲ್ಲ ಮಾಡ್ಕೊಂಡು ನೈಟಲ್ಲಿ ಇಲ್ಲೇ ಸ್ಪೆಂಡ್ ಮಾಡ್ಕೊಂಡು ಎಲ್ಲ ಇಲ್ಲೇ ಇಲ್ಲೇ ಇದ್ದಾರೆ ಸರ್.